ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಸ್ಟಾರ್ಟ್ ಮಾಡಿದ ತಕ್ಷಣವೇ ಹೂವು ಬಿಡಿಸ್ತಾ ಇದ್ದಾರೆ ಅಂತ ಅಂದ್ಕೊಳ್ಬೇಡಿ. ನಾನು ಆಲ್ರೆಡಿ ನೈಟ್ ಮೊಗ್ಗನ್ನ ಬಿಡಿಸಿಟ್ಟಿದ್ದೆ, ಬಟ್ ಆದರೂ ಬೆಳಿಗ್ಗೆ ಆಗುವಷ್ಟೊತ್ತಿಗೆ ಅರಳಿರೋ ಹೂವನ್ನೇ ತುಂಬಾ ಇತ್ತು. ಸ್ಟಾರ್ಟಿಂಗಲ್ಲಿ ಸಮ್ಮರ್ ಸ್ಟಾರ್ಟ್ ಆದಾಗ ಅಷ್ಟೊತ್ತಿಗೆಲ್ಲನೂ ಎಲ್ಲ ಕಡೆ ಮಲ್ಲಿಗೆ ಮೊಗ್ಗು ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಬಟ್ ನಮ್ಮ ಗಿಡದಲ್ಲಂತೂ ಮಲ್ಲಿಗೆ ಮೊಗ್ಗು ಬಿಟ್ಟೇ ಇಲ್ಲ. ಬಿಟ್ಟಿತ್ತು ಒಂದು ಒಂದು ಮೊಳ ಒಂದೂವರೆ ಮೊಳನೇ ಜಾಸ್ತಿ ಆಗ್ತಾಯಿತ್ತು, ಅದಕ್ಕಿಂತ ಹೆಚ್ಚಾಗಿ ಬಿಟ್ಟೇ ಇರಲಿಲ್ಲ. ಇನ್ನಿಷ್ಟೇ ಬಿಡು, ಇನ್ನು ಬಿಡಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ವಿ. ಆಮೇಲೆ ಮಳೆ ಸ್ಟಾರ್ಟ್ ಆಯಿತು. ಮಳೆ ಸ್ಟಾರ್ಟ್ ಆದಮೇಲಂತೂ ಗಿಡದ ತುಂಬ ಹೂವನೇ, ತುಂಬ ಚೆನ್ನಾಗಿತ್ತು. ಇದನ್ನು ಏಳು ಸುತ್ತಿನ ಮೊಗ್ಗು ಅಂತ ಏನೋ ಅಂತಾರೆ. ತುಂಬಾ ದಪ್ಪ ಇರುತ್ತೆ, ಹಾಗೆ ಸ್ಮೆಲ್ ಕೂಡ ತುಂಬಾ ಜಾಸ್ತಿ ಇರುತ್ತೆ. ಮಲ್ಲಿಗೆ ಮೊಗ್ಗಂದ್ರೇ ಸ್ಮೆಲ್ ಅಲ್ವಾ, ಅದರಲ್ಲೂ ಈ ಏಳು ಸುತ್ತಿನ ಮೊಗ್ಗಂದ್ರೂ ಒಂದು ನಾಲ್ಕೈದು ಬೀದಿನೇ ದಾಟಬೇಕು, ಆ ಥರ ಸ್ಮೆಲ್ ಬರ್ತಾ ಇರುತ್ತೆ. ಇವಾಗ ಹೂವಿನ ಬಗ್ಗೆ ವಿಷಯ ಅಲ್ಲ, ನಾವು ಯಾವುದೇ ಒಂದು ಹೂವನ್ನ ತೊಗೊಂಡು ಬಂದರೂ ಕೂಡ ತುಂಬ ಫ್ರೆಶ್ ಆಗಿ ಹೇಗೆ ನಾವು ಒಂದು ವಾರ ಎರಡು ವಾರದವರೆಗೂ ಇಟ್ಕೊಳ್ಬೋದು, ಯಾವ ಥರ ನಾವು ಇಟ್ಕೊಂಡ್ರೆ ನಮಗೆ ಹೂವು ಫ್ರೆಶ್ ಆಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಒಂದು ಟಿಪ್ಸ್ನ ಹೇಳ್ಕೊಡ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕೋ ಪ್ರತಿಯೊಂದು ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾವು ಯಾವಾಗಲೂ ಹೂ ತೊಗೊಂಡೋಗ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀವಿ. ಫ್ರಿಜ್ಜಲ್ಲಿ ಇಡೋವಾಗ ಏನು ಮಾಡ್ತೀವಿ, ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕ್ಬಿಟ್ಟು ಇಟ್ಬಿಟ್ಟಿರ್ತೀವಿ. ಸೊ ಆ ಥರ ಇಟ್ಟಾಗ ಅದ್ರ ಜೊತೆಗೆ ತರಕಾರಿ, ಹಾಲು, ಮೊಸರು ಎಲ್ಲ ಇಟ್ಟಿರ್ತೀವಲ್ವ, ಅದ್ರ ಸ್ಮೆಲ್ಲೆಲ್ಲ ಕೂಡ ಫುಲ್ ಫ್ರಿಜ್ಜೆಲ್ಲ ಹರಡ್ಬಿಟ್ಟಿರುತ್ತೆ. ಸೊ ಹೂವಿನ ಸ್ಮೆಲ್ ಕೂಡ ಹೋಗ್ಬಿಟ್ಟಿರುತ್ತೆ, ಹೂವು ಕೂಡ ಸ್ವಲ್ಪ ಬಾಡೋದಂಗೆ ಅನ್ನಿಸ್ತಾ ಇರುತ್ತೆ. ಈ ಥರ ಲೇಸಿಯಾಗಿ ಬಿಟ್ಟು ನಾವು ಯಾವುದೇ ಒಂದು ಹೂವನ್ನು ತೊಗೊಂಡೋಗಿ ಇಟ್ಟರು ನಮಗೆ ಪಕ್ಕದಲ್ಲಿ ಇಟ್ಟಿರೋವಂಥ ತರಕಾರಿಗಾಗಿರ್ಬೋದು ಅಥವಾ ಹಾಲು, ಮೊಸರು, ಬೇರೆ ಏನಾದರೂ ಸಾಂಬಾರು ಈ ಥರ ಏನಾದ್ರು ಇಟ್ಟಿದ್ರೆ ಅದಕ್ಕೆಲ್ಲ ಸ್ಮೆಲ್ಲೇನು ಹೋಗಬಾರ್ದು. ನಾವು ಇಟ್ಟಿರೋ ಹೂಗೂ ಕೂಡ ಸ್ಮೆಲ್ ಹೋಗ್ದಿದ್ದಂಗೆ ಅದ್ರ ಸ್ಮೆಲ್ ಕೂಡ ಅದೇ ಥರ ಇರಬೇಕು ಅನ್ನೋ ಹಾಗಿದ್ರೆ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಮಲ್ಲಿಗೆ ಹೂವು ಮತ್ತು ಮಲ್ಲಿಗೆ ಮೊಗ್ಗು ಯಾರಿಗಿಷ್ಟ ಇರಲ್ಲ, ಹೆಣ್ಮಕ್ಳಿಗಂದ್ರೂ ತುಂಬಾ ಇಷ್ಟ ಇರುತ್ತೆ. ಆದರೆ ಡೈಲಿ ಬಿಡಿಸಿ ಅಥವಾ ತಂದು ಕಟ್ಟಿ ಮುಡ್ಕೋಬೇಕು ಅಂದರೆ ಎಂಥವ್ರಿಗೂ ಬೇಜಾರಿರುತ್ತೆ. ಅದಕ್ಕೋಸ್ಕರ ಒಂದು ಸರ್ತಿ ನೀವು ಕಟ್ಟಿಟ್ಕೊಂಡ್ಬಿಟ್ರೆ ಡೈಲಿ ನಿಮಗೆ ಇಷ್ಟ ಆಗಿರೋವಂಥ ಹೂವನ್ನ ಡೈಲಿ ನೀವು ಫ್ರೆಶ್ ಆಗಿರೋವಂಥ ಹೂವನ್ನ ಮುಡ್ಕೊಳ್ಬಹುದು. ಸ್ಮೆಲ್ ಕೂಡ ಹೋಗಿರಲ್ಲ, ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಪ್ಲಾಸ್ಟಿಕ್ ಬಾಕ್ಸ್ ಆಗಿರ್ಬೋದು, ಸ್ಟೀಲ್ ಡಬ್ಬ ಆಗಿರ್ಬೋದು, ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ನಾನು ಒಂದು ಸ್ವೀಟ್ ತೊಗೊಂಬಂದಿದ್ದೆ, ಆ ಸ್ವೀಟ್ಗೆ ಒಂದು ಬಾಕ್ಸ್ ಕೊಟ್ಟಿದ್ರು, ಆ ಬಾಕ್ಸಲ್ಲೇ ಇದನ್ನು ಇಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಅಷ್ಟು ಕಟ್ಟಿರೋ ಹೂವನ್ನ ಒಂದು ವಾರ ಹದಿನೈದು ದಿನ ಬೇಕಾದರೂ ನಾವು ಫ್ರೆಶ್ ಆಗಿ ಇಟ್ಕೋಬಹುದು. ಇದಕ್ಕೆ ನ್ಯೂಸ್ ಪೇಪರ್ ಆಗಿರ್ಬೋದು ಅಥವಾ ಟಿಶ್ಯೂ ಪೇಪರ್ ಆಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ಎಕ್ಸೈಸಿನ ಹಾಳೆ ಇರ್ಬೋದು. ಟಿಶ್ಯೂ ಪೇಪರ್ ಖಾಲಿಯಾಗಿತ್ತು, ಸೊ ನಾನು ಅದಕ್ಕೆ ಎಕ್ಸೈಸಿಂದು ಹಾಳೆ ಹರಿದ್ಬಿಟ್ಟು ಅದನ್ನು ಇಟ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲ ಹೂವು ನೀಟಾಗಿ ಅದರಲ್ಲಿ ಇಟ್ಬಿಟ್ಟು ಕೆಳಗಡೆ ಒಂದು ಪೇಪರ್ ಹಾಕಿ ಅದ್ರ ಮೇಲ್ಗಡೆ ಒಂದು ಪೇಪರ್ನ ಹಾಕಿಬಿಟ್ಟು ನೀವು ಇದನ್ನು ಕ್ಲೋಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಒನ್ ವೀಕ್ವರೆಗೂ ಅಥವಾ ಒಂದು ಫಿಫ್ಟೀನ್ ಡೇಸ್ವರೆಗೂ ನಿಮಗೆ ಫ್ರೆಶ್ ಆಗೇ ಇರುತ್ತೆ, ಸ್ಮೆಲ್ ಕೂಡ ಹೋಗಲ್ಲ. ಫ್ರಿಜ್ ಇಲ್ಲ ಅಂದರೂ ಕೂಡ ಹೊರಗಡೆ ಸೈಡಲ್ಲಿ ನೀವು ಇಟ್ಕೋಬೇಕು ಅಂದರೆ ಡೈಲಿನೂ ಪೇಪರ್ ಚೇಂಜ್ ಮಾಡಬೇಕು. ಡೈಲಿ ಸ್ವಲ್ಪ ನೀರನ್ನ ಅದಕ್ಕೆ ಚಿಮ್ಕಿಸ್ತಾ ಇರಿ. ನೀರನ್ನ ಹಾಕ್ಬಿಟ್ಟು ಹಾಗೆ ಕವರ್ ಕ್ಲೋಸ್ ಮಾಡಿಬಿಟ್ಟು ಇಟ್ಬಿಟ್ರೆ ಸಾಕು. ಡೈಲಿ ಹೊರಗಡೆ ಇಟ್ಟರು ಕೂಡ ಅದು ಫ್ರೆಶ್ ಆಗೇ ಇರುತ್ತೆ. ಇಲ್ಲ ಫ್ರಿಜ್ಜಲ್ಲಾದರೆ ಈಸಿಯಾಗಿ ನೀವು ಒಂದು ವಾರದಿಂದ ಹದಿನೈದು ದಿನದವರೆಗೂ ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಪೇಪರ್ ಚೇಂಜ್ ಮಾಡೋ ಹಾಗಿಲ್ಲ, ಹೊರಗಡೆ ಇಟ್ಟರೆ ನಾವು ನೀರು ಚಿಮ್ಕಿಸ್ತಾ ಇರ್ತೀವಲ್ವ, ನೀರೆಲ್ಲ ಹೋಗಿ ತಳದಲ್ಲಿ ಕೂತ್ಕೊಳ್ಳುತ್ತೆ. ಅಂಥ ಟೈಮಲ್ಲಿ ಆ ಪೇಪರ್ ಕೂಡ ನೆಂದೋಗ್ಬಿಡುತ್ತೆ ಅಲ್ವಾ, ಹೂ ಕೂಡ ಹಾಳಾಗುತ್ತೆ. ಅದರಿಂದ ಪೇಪರ್ ಚೇಂಜ್ ಮಾಡ್ಕೊಳ್ಳಿ. ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.